ಪ್ರತಿ ಕಂಬಳಕ್ಕೆ ಹೋಗುವಂತ ಒಂದು ಪ್ರತಿಷ್ಠಿತ ಮನೆತನದ ಮತ್ತು ಬಹುಮಾನಿತ ಕೋಣಗಳು, ಬಹುಮಾನ ಪಡೆದಂತ ಪ್ರತಿಷ್ಠಿತ ಮನೆತನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು, ಕೇರ್ತಾಡಿ ಗುತ್ತಿನ ಹಾಗೆ ಬೆಳುವಾಯಿಯಲ್ಲಿ ಒಂದು ಎಲ್ಲ ಧಾರ್ಮಿಕ ಆಚರಣೆಗಳನ್ನು ಸಂಪ್ರದಾಯಗಳನ್ನು ಆಚರಿಸಿಕೊಂಡು ಬಂದಿರುವಂತ ಪ್ರತಿಷ್ಠಿತ ಮನೆತನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು. ಅಲ್ಲಿಯ ಪ್ರತಿಷ್ಠಿತ ಮನೆತನದ ಸಾಧನೆ ಮಾಡಿದಂತ, ಅತಿ ಹೆಚ್ಚು ಬಹುಮಾನ ಪಡೆದಂತ, ಈ ವರ್ಷ ಕೂಡ ಹೆಚ್ಚು ಬಹುಮಾನ ಪಡೆದು ಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಮನೆಯ ಕೋಣಗಳಿದು ಇವತ್ತು ನಮ್ಮ ಕಣ್ಮುಂದೆ ಇದ್ದಾವೆ. ಇಷ್ಟು ಹತ್ತಿರದಲ್ಲಿ ನಿಮಗೆ ಕಂಬಳದಲ್ಲಿ ಕೋಣಗಳು ಕಾಣಲಿಕ್ಕೆ ಸಿಗುದಿಲ್ಲ. ಓಟ ಮಾಡುವಾಗ ಕಾಣ್ತೀರಿ, ಯೂಟ್ಯೂಬ್ ನಲ್ಲಿ ಕಾಣ್ತೀರಿ, ಟಿವಿಯಲ್ಲಿ ಕಾಣ್ತೀರಿ. ಆದ್ರೆ ಮುಟ್ಟಿ ನೋಡ್ಲಿಕ್ಕೆ, ಹತ್ತಿರದಿಂದ ಸ್ಪರ್ಶ ಮಾಡಲಿಕ್ಕೆ ಕೋಣಗಳು ಸಿಗುದಿಲ್ಲ. ಇವತ್ತು ನಿಮ್ಮ ಸೌಭಾಗ್ಯ, ಇಷ್ಟು ಚೆನ್ನಾಗಿ ಬೆಳೆಸಿದಂತ ಓಟದ ಕೋಣಗಳು ಇವತ್ತು ನಿಮ್ಮ ಹತ್ತಿರಕ್ಕೆ ಬಂದಿದ್ದೇವೆ. ಇವತ್ತು ಕೋಣದ ಹೆಸರು ಒಂದರದ್ದು ಕುಟ್ಟಿ ಅಂತ ಹೆಸರು. ತೋರಿಸಿ, ಯಾವುದು ಕುಟ್ಟಿ? ಅದು ಇದರದ್ದು ಕುಟ್ಟಿ ನೋಡಿ, ಇದು ಕುಟ್ಟಿ ಕೋಣ ಅಂತ. ಪ್ರತಿಷ್ಠಿತವಾಗಿ ಓಟ, ವೇಗದ ಓಟದೊಂದಿಗೆ ಬಹುಮಾನ ಪಡೆದಂತ ಕುಟ್ಟಿ ಇದು. ಅದು ಗೋಪಿ, ಗೋಪಿ ಕೋಣ ಮತ್ತು ಕುಟ್ಟಿ ಕೋಣ, ಇದು ಹೆಸರು ಕೋಣಗಳದ್ದು. ಮತ್ತೆ ಇವನ್ನು ಕಂಬಳಕ್ಕೆ ತಯಾರು ಮಾಡುವ ರೀತಿ ಅಂದ್ರೆ ನೋಡಿ, ಮೊದಲನೇದಾಗಿ ಕರಿ ಕಟ್ಟುವುದು ಅಂತ ಹೇಳ್ತಾರೆ. ಮೇಲೆ ನೊಗದ ಮೇಲೆ ಉಂಟು ಕರಿ ಅಥವಾ ಮರ. ಈ ಮರ ಇದು ಎರಡು ಕೋಣಗಳಿಗೆ ಒಂದು ಸಮತೋಲನ ಕಾಯ್ದುಕೊಳ್ಳಿಕ್ಕೆ ಅವುಗಳ ಕೊಂಬುಗೆ ಕಟ್ಟುವಂತ ಕರಿ ಅಂತ ಹೇಳ್ತಾರೆ. ಕರಿ ಕಟ್ಟುವುದು ಇದು ಹಗ್ಗದ ಕೋಣಗಳಿಗೆ ಮಾತ್ರ ಸೀಮಿತ ಮತ್ತು ಕನಾಲಿಗೆ ಕೋಣಗಳಿಗೆ ಕರಿ ಕಟ್ಟುವುದು ಮೇಲಿದ್ದು. ತೋರಿಸಿದ್ರ ಸುರೇಶ್ ಶೆಟ್ರೆ? ಕರಿ. ಆಮೇಲೆ ಎರಡನೇದ್ದು ಶೃಂಗಾರಕ್ಕೆ ಮತ್ತು ಬಿಗಿತಕ್ಕೆ ನೆತ್ತಿಬಲ್ಲು ಅಂತ ಹೇಳ್ತಾರೆ ಇದನ್ನು. ಅದು ನೆತ್ತಿಬಲ್ಲು ತುಂಬಾ ಶೃಂಗಾರವಾಗಿ ಉಂಟು, ತುಂಬಾ ಚಂದ ಕಾಣ್ತದೆ. ಮದುಮಗನ ಐತ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಕೋಣಗಳನ್ನು ಶೃಂಗಾರ ಮಾಡ್ಲಿಕ್ಕೆ ನೆತ್ತಿಬಲ್ಲು ಮತ್ತು ಅದಕ್ಕೂ ಮತ್ತು ನೊಗಕ್ಕೆ ಕಟ್ಟಿದಾಗ ಒಂಥರ ಬಿಗಿತ ಗಟ್ಟಿತನ ಸಿಗ್ತದೆ ಕೋಣಗಳಿಗೆ ಓಡ್ಲಿಕ್ಕೆ, ಅದಕ್ಕಾಗಿ ಅದು ಅಂತ ಹೇಳ್ತಾರೆ. ಮತ್ತೆ ಮೂಗುದಾರ, ಮೂಗುದಾರ ಇದು ನಿಯಂತ್ರಣ ಮಾಡ್ಲಿಕ್ಕೆ, ಕೋಣಗಳನ್ನು ಹಿಡ್ಕೊಂಡು ಹೋಗ್ಲಿಕ್ಕೆ, ಅವುಗಳ ಬುದ್ಧಿಯನ್ನು ಸರಿ ಮಾಡ್ಲಿಕ್ಕೆ. ಅಡ್ಡ ದಿಡ್ಡಿ ಹೋದಾಗ ಟೀಚರ್ ನಿಮಗೆ ಹೊಡಿತಾರಲ್ಲ, ಹಾಗೆ ಅವುಗಳ ಕೋಣಗಳು ಆಚೆ ಈಚೆ ಹೋಗದಾಗೆ ಮತ್ತು ಕೋಣಗಳನ್ನು ಒಂದು ನಿಯಂತ್ರಣ ಮಾಡ್ಲಿಕ್ಕೆ ಮೂಗುದಾರ ಹಾಕುದು. ಯಾರಾದ್ರೂ ನಮ್ಮ ಮನೆಯಲ್ಲಿ ಜೋರಾಗಿ ಮಾತಾಡಿದ್ರೆ ನಿಮ್ಮ ಮೂಗುಬಲ್ಲು ಪಾಡೋಣ ಅಂತ ಹೇಳ್ತಾರೆ ತುಳುವಿನಲ್ಲಿ. ಅಂದ್ರೆ ಮೂಗುಬಲ್ಲು ಮಾಡಿದ್ರೆ ಕಣ್ಣೀರು ಬರ್ತದೆ ಅಂತ ಅರ್ಥ. ಅದಕ್ಕಾಗಿ ಕೋಣಗಳಿಗೆ ಓಟದ ಕೊಚ್ಚಿ ತಿಂದು ಗಟ್ಟಿಯಾಗಿರುವಂತಹ ಕೋಣಗಳು ಅಷ್ಟು ಸುಲಭದಲ್ಲಿ ನಾವು ಹೇಳುವುದು ಕೇಳುವುದಿಲ್ಲ. ಅದಕ್ಕಾಗಿ ಮೂಗಿಗೆ ಸ್ವಲ್ಪ ನೋವಾಗ್ತದೆ. ಅದಕ್ಕಾಗಿ ಮೂಗುದಾರದಲ್ಲಿ ಅವುಗಳನ್ನು ಕಂಟ್ರೋಲ್ ಮಾಡುದು. ಮತ್ತೆ ಎರಡನೇದಾಗಿ ನೊಗ. ಈ ನೊಗ ಅಂತ ಹೇಳಿದ್ರೆ ಇದು ನಾವು ಗದ್ದೆ ಉಳುವಾಗ ಕೂಡ ಮೊದಲಿಂದ ಕಟ್ತಾ ಇದ್ದೆವು. ನೊಗ ಅಂದ್ರೆ ಎರಡು ಕೋಣಗಳಿಗೆ ಭುಜಕ್ಕೆ ಹಾಕುದು. ಆ ಭುಜಕ್ಕೆ ಹಾಕಿದಾಗ ಅವರಿಗೆ ಹಗ್ಗ ಕಟ್ಟುವುದು. ಅದಕ್ಕೆ ಹಗ್ಗ ಆದ್ರೆ ಹಗ್ಗದ ಕೋಣಗಳಿಗೆ ಹಗ್ಗ ಕಟ್ಟುವುದು ಮತ್ತು ನೇಗಿಲು ಕೋಣಗಳಿಗೆ ಸಣ್ಣ ನೇಗಿಲು ಬರ್ತದೆ ಓಟದ್ದು, ಆ ನೇಗಿಲನ್ನು ಕಟ್ಟುದು. ಅಡ್ಡಾಳಿಗೆ ಕೋಣಗಳಿಗೆ ಅಡ್ಡಹಲಿಗೆ ಕಟ್ತಾರೆ, ಅದರ ಮೇಲೆ ನಿಂತು ಓಡಿಸುವುದು. ಕನೆಯಲಿಗೆ ಕೋಣಗಳಿಗೆ ಕನೆಯಲಿಗೆ ಕಟ್ತಾರೆ, ಅದನ್ನು ಕನೆಯಲಿಗೆ ನಿಂತು ನೀರು ಮೇಲೆ ಚಿಮುಕಿಸುವಂತ ಕ್ರಮ. ಅದಕ್ಕೆಲ್ಲಕ್ಕೆ ನೊಗ ಬೇಕು. ಎರಡು ಕೋಣಗಳ ಭುಜಕ್ಕೆ ನೊಗವನ್ನು ಆ ಕೋಂಟು ಬಲ್ಲು ಅಂತ ಹೇಳ್ತಾರೆ, ಕೋಡಿ ಬಲ್ಲು. ತೋರಿಸಿ ಸುರೇಶ್ ಶೆಟ್ರೆ.
ಅದು ಕೂಡ ಶೃಂಗಾರಮಯವಾಗಿರ್ತದೆ. ಆ ಕೋಟು ಬಲ್ಲ ಅಂತ, ಕೋಡಿ ಬಲ್ಲ ಅಂತ ಹೇಳ್ತಾರೆ. ಅದು ನೊಗವನ್ನು ಗುಂಡಳಕ್ಕೆ ಕಟ್ಟಿ ಅವುಗಳಿಗೆ ಎರಡು ಕೋಣಗಳಿಗೆ ಸಮಾನ ರೀತಿಯಲ್ಲಿ ಅದಕ್ಕೆ ಒಂದು ಬಿಗಿ ಉಂಟು. ಲೂಸು ಆಗಬಾರ್ದು, ಟೈಟ್ ಆಗಬಾರ್ದು. ಒಂದು ಹದದಲ್ಲಿ ಕಟ್ಟಿ ಅವುಗಳಿಗೆ ಎರಡು ಕೋಣಗಳಿಗೆ ಒಂದು ಅಲೈನ್ಮೆಂಟ್, ಸಮಾನತೆ ಸಿಗುವಾಗೆ ಅದನ್ನು ಕಟ್ಟಿ ಅವುಗಳಿಗೆ ಶೃಂಗಾರ ಮಾಡಿ ಯಾವುದೇ ವಿಭಾಗಕ್ಕೆ ತಯಾರು ಮಾಡುದು. ಮೂರನೇದಾಗಿ ಅಲ್ಲಿ ಇದು ಪೊನಕೆದ ಬಲ್ಲ ಅಲ್ಲಿ ಉಂಟು. ಪೊನಕೆ ಬಲ್ಲ ಅಂತ ಹೇಳಿದ್ರೆ ಅದು ಮೊದಲಿಗೆ ಅಗಲ ಹೋಗದಾಗೆ ಎರಡು ಕೋಣಗಳು ಓಡುವಾಗ ಆಗ್ಲಿ, ಗದ್ದೆ ಉಳುವಾಗ ಆಗ್ಲಿ, ಎರಡು ಕೋಣಗಳು ದೂರ ದೂರ ಹೋಗಬಾರ್ದು. ಒಂದೇ ರೀತಿ ಒಂದು ಅಲೈನ್ಮೆಂಟ್ ಅಲ್ಲಿ, ಒಂದೇ ಟ್ರ್ಯಾಕ್ ಅಲ್ಲಿ ಹೋಗ್ಬೇಕಂತ ಪೊನಕೆ ಬಲ್ಲ ಅಂತ ಕರ್ತಾರೆ. ಅದು ಕೆಳಗಿದ್ದು. ಅಲ್ಲಿಂದ ಮತ್ತೆ ಬಂದು ಮೇಲೆ ಎಲ್ಲ ಹೂವಿನ ಶೃಂಗಾರ, ಮತ್ತೆ ಅದೆಲ್ಲ ಸೊಪ್ಪು ಕಟ್ಟಲಿಕ್ಕೆ ಉಂಟು. ಕಾವೇರಿ ಸೊಪ್ಪು, ಮತ್ತೆ ಇದು ನಮ್ಮ ಮೆಕ್ಕಿ ಸೊಪ್ಪು, ಇದೆಲ್ಲ ಒಂದು ಪರಿಮಳಕ್ಕೆ ಮತ್ತು ಏನಾದರೂ ಕ್ರಿಮಿಕೀಟ ಬರದ ಹಾಗೆ ಮತ್ತು ನೊಣ ಬರದ ಹಾಗೆ ಅದನ್ನು ಕಟ್ಟುದು, ಮತ್ತು ಶೃಂಗಾರಕ್ಕೂ ಆಗ್ತದೆ. ಈ ರೀತಿಯಾಗಿ ಒಂದು ಕೋಣಗಳನ್ನು ಮಧುಮೇಹ ರೂಪದಲ್ಲಿ ಶೃಂಗಾರ ಮಾಡಿ, ಮತ್ತೆ ಇದು ಹಗ್ಗ ಮಧ್ಯದ್ದು, ಇದು ಬಾರಿ ಶೃಂಗಾರ ಮಾಡ್ತಾರೆ ಹಗ್ಗವನ್ನು. ಈ ಹಗ್ಗ ಓಡುವವನಿಗೆ ಸ್ವಲ್ಪ ನೋಡಿ, ಓಟಗಾರರನ್ನು ನೋಡಿ ಈ ಹಗ್ಗ ಹಿಡಿದು ಓಡುದು. ಹಗ್ಗ ಕಿರಿಯ ಹಿರಿಯ ವಿಭಾಗದಲ್ಲಿ ಹಗ್ಗವನ್ನು ಹಿಡಿದು ಓಡುದು. ನೇಗಿಲು ಕಿರಿಯ ಹಿರಿಯ ವಿಭಾಗದಲ್ಲಿ ಸಣ್ಣ ನೇಗಿಲಿರ್ತದೆ, ಆ ನೇಗಿಲನ್ನು ಹಿಡ್ಕೊಂಡು ಓಡುದು. ಅಡ್ಡಲಗೆ ವಿಭಾಗದಲ್ಲಿ ಒಂದು ಹಲಗೆ ಕಟ್ತಾರೆ, ಇಲ್ಲಿ ಬರ್ತದೆ ಅದು. ಆ ಹಲಗೆಯ ಮೇಲೆ ನಿಂತು ಓಡಿಸುವುದು. ಹಾಗೆ ಕನಾಲಿಗೆ ವಿಭಾಗದಲ್ಲಿ ಒಂದು ಸಣ್ಣ ಗುಂಡು ತರ ಒಂದು ಕನಾಲಿಗೆ ಇರ್ತದೆ, ಅದನ್ನು ನಿಂತ್ಕೊಂಡಾಗ ನೀರು ಮೇಲೆ ಕೇಳ್ತದೆ. 6.5 ಕೋಲು ಮತ್ತು 7.5 ಕೋಲುಗೆ ನೀರು ಚಿಮುಕಿಸಿ ಕಂಬಳದಲ್ಲಿ ಸ್ಪರ್ಧೆ ನಡೀತದೆ. ಈ ರೀತಿಯಾಗಿ ನೋಡಿ, ಇದು ಹಗ್ಗ. ಇದು ಯಜಮಾನರು ಈ ತರ ಪ್ರಾರಂಭದಲ್ಲಿ ಕೊಡುದು. ಕಂಬಳ ಸ್ಪರ್ಧೆ ಸ್ಟಾರ್ಟ್ ಆಗುವಾಗ ಈಗ ಕೋಣಗಳು ಗಂಟಿನಲ್ಲಿ ಸ್ಪರ್ಧೆಗೆ ತಯಾರಾಗ್ತವೆ. ಹಾಗೆ ತಯಾರಾಗುವಾಗ ಯಜಮಾನರು ಅಲ್ಲಿ ನಿಂತು
ಇದಕ್ಕೆ ಇವರು ಏನು ಹೇಳ್ತಾರೆ, ಅದಾದ ನಂತರ.